ಹಳೆಯ ಒಡಂಬಡಿಕೆಯಲ್ಲಿ ದೇವರು ದರ್ಶನಗಳ ಮೂಲಕ, ಕನಸುಗಳ ಮೂಲಕ, ಪ್ರವಾದಿಗಳ ಮೂಲಕ, ಹಾಗೆಯೇ ತಮೀಮ್ ಮತ್ತು ಉರಿಮ್ ಎಂಬ ಎರಡು ಪದಾರ್ಥಗಳ ಮೂಲಕ ಮಾತಾಡಿದ್ದನ್ನು ನಾವು ಸತ್ಯವೇದದಲ್ಲಿ ಕಾಣಬಹುದು. ಹಾಗಾದರೆ ಏನಿದು ಉರಿಮ್ ಮತ್ತು ತಮೀಮ್? ಎರಡು ಹೀಬ್ರೂ ಭಾಷೆಯ ಮೂಲ ಪದದಲ್ಲಿಯೇ ಇಡಲಾಗಿದೆ. ಇದರಲ್ಲಿ ಉರಿಮ್ ಎಂದರೆ ಬೆಳಕು, ತಮೀಮ್ ಎಂದರೆ ಪರಿಪೂರ್ಣ ಎಂದರ್ಥ. ಮಹಾಯಾಜಕನ ಉಡುಪು ಹೇಗಿರಬೇಕೆಂದು ಮೋಶೆಗೆ ಆಜ್ಞಾಪಿಸುವಾಗ ದೇವರು ಅವನ ಎದೆಯ ಕವಚದೊಳಗೆ ದೈವ ನಿರ್ಣಯವನ್ನು ತಿಳಿಸುವ ಉರಿಮ್ ತಮೀಮ್ ಎಂಬ ವಸ್ತುಗಳನ್ನು ಚೀಲದ ಪದಕದಲ್ಲಿ ಇಡಬೇಕು ಎಂದು ಹೇಳುತ್ತಾರೆ. ಅದೇ ಎರಡು ವಸ್ತುಗಳು. ಹಳೆಯ ಒಡಂಬಡಿಕೆಯಲ್ಲಿ ದೇವರ ನಿರ್ಣಯವನ್ನು ಈ ಕಲ್ಲುಗಳನ್ನು ಉಪಯೋಗಿಸಿ ತೆಗೆದುಕೊಂಡಿದ್ದನ್ನು ಅನೇಕ ಕಡೆಗಳಲ್ಲಿ ನೋಡಬಹುದು. ಉದಾಹರಣೆಗೆ ಸಮುವೇಲ ಗ್ರಂಥದಲ್ಲಿ, ಯೆಹೋಶುವ ಗ್ರಂಥದಲ್ಲಿ ಸಹ ನಾವು ಕಾಣುತ್ತೇವೆ. ದಾವೀದನ ಕಾಲದವರೆಗಷ್ಟೇ ಈ ತಮೀಮ್ ಮತ್ತು ಉರಿಮ್ನ ಬಳಕೆಯಾಗಿರುವುದನ್ನು ಕಾಣಬಹುದು. ಅನಂತರದ ಕಾಲದಲ್ಲಿ ಇದರ ಹೆಚ್ಚಿನ ಬಳಕೆ ಎಲ್ಲೂ ಕಂಡುಬರುವುದಿಲ್ಲ. ದಾವೀದನ ನಂತರ ಹೆಚ್ಚಾಗಿ ದೇವರು ಪ್ರವಾದಿಗಳ ಮೂಲಕ ಮಾತನಾಡುತ್ತಿದ್ದರು. ದೇವರ ಚಿತ್ತ ಅಥವಾ ನಿರ್ಣಯ ಹೌದಾದರೆ ಈ ಕಲ್ಲುಗಳಿಂದ ಬೆಳಕು ಬರುತ್ತಿತ್ತು, ಇಲ್ಲವಾದರೆ ಸುಮ್ಮನೆ ಇರುತ್ತಿತ್ತು. ಹಾಗೆ ಹೌದು ಅಥವಾ ಇಲ್ಲ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ತಮೀಮ್ ಊರಿಮನ್ನು ಹೆಚ್ಚಾಗಿ ಬಳಸುತ್ತಿದ್ದರು. ಹೊಸ ಒಡಂಬಡಿಕೆಯಲ್ಲಿರುವ ನಮಗೆ ಯೇಸುವೇ ಊರಿಮ್ ಆಗಿದ್ದಾರೆ, ಅಂದರೆ ಬೆಳಕಾಗಿದ್ದಾರೆ. ನಾನೇ ಬೆಳಕಾಗಿದ್ದೇನೆ ಎಂದು ಕ್ರಿಸ್ತನೇ ಯೋಹಾನ 8ನೇ ಅಧ್ಯಾಯದ 12ನೇ ವಚನದಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ತಮೀಮ್ ಕೂಡ ಯೇಸುವೇ ಆಗಿದ್ದಾರೆ. ಯೋಹಾನ 10:10ರಲ್ಲಿ ಹೇಳುತ್ತಾರೆ, ನಾನು ಜೀವವೂ ಮತ್ತು ಸಮೃದ್ಧಿಯಾಗಿರಬೇಕೆಂದು ಬಂದೆನು ಎಂದು. ಇಂದು ದೇವನಿರ್ಣಯವನ್ನು ಯೇಸು ಕ್ರಿಸ್ತರು ದಯಪಾಲಿಸಿರುವ ಪವಿತ್ರಾತ್ಮನ ಮೂಲಕ ನಾವು ಪ್ರಾರ್ಥಿಸುವಾಗ ತಿಳಿದುಕೊಳ್ಳಬಹುದು.